ಬ್ರೇಕ್ ಆದ ಮೇಲೆ ಮತ್ತೆ ಸ್ವಾಗತ. ಹಿಮಾಚಲ ಪ್ರದೇಶದಲ್ಲಿ ರಣರಕ್ಕಸ ಮಳೆಗೆ ಮೂರು ಜನ ಬಲಿಯಾಗಿದ್ದಾರೆ ಅನ್ನೋ ಮಾಹಿತಿಗಳು ಲಭ್ಯವಾಗ್ತಾ ಇದೆ. ಮಂಡಿ ಜಿಲ್ಲೆ ನಿಹ್ರಿ ಪ್ರದೇಶದಲ್ಲಿ ಮನೆ ಕುಸಿದು ಈ ದುರಂತ ಸಂಭವಿಸಿದೆ. ಮನೆ ಕುಸಿದ ಪರಿಣಾಮ ಮೂವರು ಸಾವನ್ನಪ್ಪಿದ್ದಾರೆ ಅನ್ನೋ ಮಾಹಿತಿಗಳು ಲಭ್ಯವಾಗ್ತಾ ಇದೆ. ಇನ್ನು ಮನೆಯಲ್ಲಿ ಇದ್ದಂತಹ ಇಬ್ಬರನ್ನ ರಕ್ಷಣೆ ಮಾಡಲಾಗಿದೆ. ಧರ್ಮಪುರದ ಬಸ್ ನಿಲ್ದಾಣ ಸಂಪೂರ್ಣವಾಗಿ ನೀರಿನಲ್ಲಿ ಜಲಾವೃತ ಆಗಿದೆ. ಬಸ್ ನಿಲ್ದಾಣದಲ್ಲಿ ಇದ್ದಂತಹ ಸಾರಿಗೆ ಬಸ್ಗಳು ಕೂಡ ನೀರಿನಲ್ಲಿ ಸಂಪೂರ್ಣವಾಗಿ ಮುಳುಗಡೆಯಾಗಿದ್ದಾವೆ. ಅನೇಕ ಬೈಕ್ಗಳು, ಕಾರುಗಳು ನೀರಿನಲ್ಲಿ ಕೊಚ್ಚಿ ಹೋಗಿದ್ದಾವೆ.
ओए यार,
ಇನ್ನು ಇತರೆ ವಾಹನಗಳು ಕೂಡ ನೀರಿನಲ್ಲಿ ಕೊಚ್ಚಿ ಹೋಗಿದೆ ಅನ್ನುವಂತಹ ಮಾಹಿತಿಗಳು ಲಭ್ಯವಾಗ್ತಾ ಇದೆ.
वीडियो बनाई दे, इक इ'यां बनाई दे कमले कम अंदर गै।
ಮಂಡಿ ಜಿಲ್ಲೆ ನಿಹ್ರಿ ಪ್ರದೇಶದಲ್ಲಿ ಒಂದು ಮನೆ ಕುಸಿತ ಆಗಿದೆ. ಮೂರು ಜನ ಸಾವನ್ನಪ್ಪಿದ್ರೆ ಅವಶೇಷಗಳ ಅಡಿಯಲ್ಲಿ ಸಿಲುಕಿರುವಂತಹ ಇಬ್ಬರನ್ನ ರಕ್ಷಣೆ ಮಾಡಲಾಗಿದೆ. ನೋಡ್ತಾ ಇದ್ರು ದೃಶ್ಯಾವಳಿಯಲ್ಲಿ ಎಂತಹ ಒಂದು ಭಯಾನಕ ಇಲ್ಲಿ ಪ್ರಳಯ ಉಂಟಾಗಿತ್ತು ಅನ್ನುವಂಥದ್ದಕ್ಕೆ ಈ ಒಂದು ದೃಶ್ಯ ಸಾಕ್ಷಿ.
हाँ कृष्णा,
ಬಸ್ಗಳೆಲ್ಲವೂ ಚೆಲ್ಲಾಪಿಲ್ಲಿಯಾಗಿ ಬಿದ್ದಿದ್ದಾವೆ. ಇನ್ನು ಸಣ್ಣ ಪುಟ್ಟ ವಾಹನಗಳಂತೂ ಲೆಕ್ಕಕ್ಕೆ ಇಲ್ಲ, ಎಲ್ಲಿ ಕೊಚ್ಚಿ ಹೋಗಿದೆ ಅನ್ನುವಂಥದ್ದೇ ಗೊತ್ತಿಲ್ಲ. ಬೈಕ್ಗಳು, ಕಾರುಗಳು ಎಲ್ಲವೂ ಕೂಡ ಈ ನೀರಿನಲ್ಲಿ ಹೇಳ ಹೆಸರಿಲ್ಲದಂತೆ ಕೊಚ್ಚಿ ಹೋಗಿದ್ದಾವೆ.
वीडियो बनाई दी पूरी, इक इ'यां बनाई दे कमले कम अंदर गै। माता थोड़ा भी गायब।
धर्मपुर बस स्टैंड में पानी पूरी तरह से जलमग्न।
इसी वजह बच्चे हो क्या?